ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ನಿಶಾ ಅಂತ.
ಮೇಡಮ್, ಈ ಬೆಂಗಳೂರಲ್ಲಿ ತುಂಬ ಟ್ರಾಫಿಕ್ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಾ?
ಅನಿಸಿಕೆ ಏನಂದರೆ, ಲೈಕ್ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಆ್ಯಂಡ್ ಬ್ಯಾಂಗ್ಳೂರ್ ಪಾಪ್ಯುಲೇಷನ್ ತುಂಬ ದೊಡ್ಡದು. ಯಾರಿಗೂ ಗಾಡಿ ತಗೋಬೇಡಿ ಅಥವಾ ಆ ಥರ ಎಲ್ಲ ಯಾರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. Because ನಮಗೆ ಪರ್ಸ್ನಲ್ ಆಗಿ ತುಂಬ ಆಸೆಗಳಿರುತ್ತೆ, ಕಾರ್ ತಗೋಬೇಕು, ಆ ಕಲೆಕ್ಷನ್ಸು ಅದು ಇದು ಅಂತ. ಏನಂದರೆ ಟ್ರಾಫಿಕ್ ಅವಾಯ್ಡ್ ಮಾಡೋ ಈ ಎಲ್ಲರ ತಲೆಯಲ್ಲೂ ಅದಿರಬೇಕು ಅಷ್ಟೇ ಸರ್. ಲೈಕ್ ಒಂದು ಸ್ಪೀಡ್ ಲಿಮಿಟ್ ಆಗಿರ್ಬೋದು, ಸ್ಪೀಡ್ ಲಿಮಿಟ್ ಮ್ಯಾನೇಜ್ ಮಾಡೋದಾಗಿರ್ಬೋದು. ಸೊ ಅದರಲ್ಲೆಲ್ಲ ಎಲ್ಲರಿಗೂ ಆ ನಾಲೆಜ್ನ ತರಿಸೋದು. ಆ್ಯಂಡ್ ಪ್ಲಸ್ ಯಾರು ಲೈಕ್ ಎಲ್ಲರಿಗೂ ಅರ್ಜೆನ್ಸಿ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಸ್ವಲ್ಪ ತಲೇಲಿ ಇಟ್ಕೊಂಡು ಎಲ್ಲಾರ್ಗು ಯಾರಿಗೂ ಪ್ರಾಬ್ಲಮ್ ಆಗೋ ಥರ ಆಗ್ದಿಲ್ದಿರೋ ಥರ ನೋಡಿಕೊಂಡ್ರೆ ಅಷ್ಟೇ ಸಾಕು ಅನ್ಸುತ್ತೆ.
ಸಾರ್ವಜನಿಕರು ನಿಮ್ಗೆ ಏನಾದ್ರು ಸಜೆಷನ್ ಕೊಡೋಕ್ಕಿದೆಯಾ?
ಲೈಕ್ ಸ್ಪೀಡ್ ಸ್ವಲ್ಪ ಕಮ್ಮಿ ಮಾಡಿದರೆ ಎಲ್ಲಾನು ಕರೆಕ್ಟಾಗಿರುತ್ತೆ. Because traffic S, but ಹಂಗೇನೆ ಟ್ರಾಫಿಕ್ ಸಿಗ್ನಲ್ಸ್ನು ಮೇಂಟೈನ್ ಮಾಡಿ ಅಷ್ಟೇ ಸರ್.
ಬಟ್ ಬೆಂಗಳೂರಿನಲ್ಲಿ ತುಂಬ ಟ್ರಾಫಿಕ್ ಆಗ್ತಾ ಇದೆ, ಇದರಿಂದ ನಿಮ್ಮ ಅನಿಸಿಕೆ ಏನಾದರೂ ಹೇಳ್ಬೋದಾ?
ಅನಿಸಿಕೆ ಅಂದರೆ ಬೆಂಗಳೂರಲ್ಲಿ ಜನ ಜಾಸ್ತಿ, ವೆಹಿಕಲ್ ಜಾಸ್ತಿ ಬರ್ತಾನೆ ಇದ್ದಾವೆ. ಒಂದು ರೋಡ್ ಚೆನ್ನಾಗಿಲ್ಲ. ಈಗ ಮಳೆ ಬರ್ತಾ ಇದೆ, ಇನ್ನೂ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಏನಪ್ಪ ಅಂದರೆ ಟ್ರಾಫಿಕಲ್ಲಿ ಲೆಫ್ಟ್ ಹೋಗೋರು ರೈಟ್ ಹೋಗ್ತಾರೆ, ರೈಟ್ ಹೋಗೋರು ಲೆಫ್ಟ್ ಹೋಗ್ತಾರೆ. ಅದನ್ನು ನಾವೇ ಕಂಟ್ರೋಲ್ ಮಾಡ್ಕೊಳ್ಬೇಕು ಒಂದು. ಇನ್ನೊಂದು ರೋಡ್ ಕ್ಲೀನ್ ಮಾಡಿಬಿಟ್ರೆ ಅದೇ ಹೋಗುತ್ತೆ. ಒಂದು ಪೊಲೀಸ್ನವ್ರು ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಸರ್, ನಿಮ್ಮ ಸಾರ್ವಜನಿಕರಿಗೆ ಏನಾದರೂ ಅನಿಸಿಕೆ ಏನಾದರೂ ಹೇಳಕ್ಕಿದೆಯಾ?
ಏನಿಲ್ಲ, ನೋಡ್ಕೊಂಡು ಎಲ್ಲಿ ಟ್ರಾಫಿಕ್ ಇದೆ ಅಲ್ಲಿ ಬಿಟ್ಟು ಒಂದು ಪಕ್ಕದ ರೋಡಲ್ಲಿ ಏನಾದ್ರು ಇದ್ದರೆ ಹೋಗ್ಬೇಕು. ಇಲ್ಲ ಅಂದರೆ ಬರೋರಿಗೆ ದಾರಿ ಬಿಟ್ಟು ನಾವು ಒಂದು ಲೈನಲ್ಲಿ ಹೋದರೆ ಟ್ರಾಫಿಕ್ ಕಡಿಮೆ ಆಗುತ್ತೆ. ಇಲ್ಲ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಏನು ಮಾಡ್ತಾರೆ, ಆ ಕಡೆಯಿಂದ ಬಂದು ನಿಂತ್ಕೊಳ್ತಾರೆ, ಈ ಕಡೆ ಬಂದು ನಿಂತ್ಕೊಳ್ತಾರೆ. ಅವ್ರಿಗೂ ಬಿಡಲ್ಲ, ನಮಗೂ ಬಿಡಲ್ಲ, ಅಲ್ಲಿ ಟ್ರಾಫಿಕ್ ಆಗುತ್ತೆ. ಇಲ್ಲೂ ಆ ಸಿಗ್ನಲ್ಗಳೆಲ್ಲ ಅಷ್ಟೇ. ಪಾಪ ಪೊಲೀಸ್ ಏನು ಮಾಡ್ತಾರೆ, ಸುಮ್ಮನೆ ನಿಂತಿರ್ತಾರೆ. ಅವರು ನಿಲ್ಲಿಸಿ ನಿಲ್ಲಿಸಿ ಅಂದರೂ ಬರ್ತಾ ಇರ್ತಾರೆ. ನಾನು ನೋಡಿದ್ದೀನಿ, ನಿಲ್ಲಿಸಿ ನಿಲ್ಲಿಸಿ ನಿಂತ್ಕೊಳ್ಳಿ ಅಂದ್ರೆ ಬರ್ತಾ ಇರ್ತಾರೆ, ಕಂಟ್ರೋಲ್ ಆಗಲ್ಲ. ಪಾಪ ಎಷ್ಟೇನು ಮಾಡ್ತಾರೆ. ಈಗ ಸಿಗ್ನಲ್ ಇರಲ್ಲ ನೋಡಿ, ಈ ಟ್ರಾಫಿಕ್ ನೋಡಿ, ಅಲ್ಲಿ ತೆರಿಗೆ ಭವನ ಟ್ರಾಫಿಕ್ಕು ನಿಂತಿರ್ತಾರೆ, ಆ ಕಡೆ ನಿಂತ್ಕೋತಾರೆ, ಟನ್ ಪಾಸ್ ಆಗ್ತಾನೆ, ಹೆಲ್ಮೆಟ್ನವ್ನು ಬರ್ತಾನೆ, ಅವ್ನು ಫೋಟೋ ಹೊಡ್ಕೊತಾನೆ ಅಂತ ಇನ್ನು ಹೋಗ್ತಾನೆ. ಟ್ರಾಫಿಕ್ ಆಗೇ ಆಗುತ್ತೆ. ಏನು ಮಾಡ್ತೀರಾ?